ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದರೆ, ಜೊತೆಗಿದ್ದು ಒಬ್ಬ ವ್ಯಕ್ತಿ ಹತ್ರ. ಹಾಯ್ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಿದ್ದೀರಾ ಜೈ. ಸ್ವಲ್ಪ ಆ ಕಡೆ ಹೋಗು ಚಿನ್ನ, ಗಲಾಟೆ ಮಾಡ್ತೇವೆ, ಹೋಗು ಹೊರಗಡೆ ಹೋಗು, ಗಲಾಟೆ ಮಾಡಬೇಡ, ಸುಮ್ಮನೆ ಇರು. ಹಾಂ ಹಾಯ್ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಿದ್ದೀರಾ Jai motivational speaker YouTube channel. So ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಜೊತೆಗಿರೋರು ಯಾವ ಟೈಮಲ್ಲಿ ಬೇಕಾದ್ರೂ ನಮಗೆ ಕೈ ಕೊಡ್ಬೋದು, ದೂರ ಆಗ್ಬೋದು, ಒಬ್ಬಂಟಿತನ ನಮಗೆ ಕಾಡ್ಬೋದು. ಸೊ ಇದರಿಂದ ನಾವು ಬಚಾವಾಗಬೇಕು ಹೇಗೆ ಆ್ಯಂಡ್ ನಾವು ಹೇಗೆ ಕೇರ್ಫುಲ್ ಇರಬೇಕು, ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ವಿಡಿಯೋನ ಕೊನೆ ತನಕ ನೋಡಿ. ಎಲ್ರಿಗೂ ಕೂಡ ತುಂಬ ನೀಡಿದೆ. ನೀವು ಯಾವುದೇ ಕ್ಯಾಟಗರಿ ಪೀಪಲ್ ಇರ್ಬೋದು, ಎಜುಕೇಷನ್, ಜಾಬ್ ಏನೇ ಇರ್ಬೋದು. Because ಏನಕ್ಕೆ ಅಂದರೆ ಪ್ರತಿಯೊಬ್ಬರ ಲೈಫಲ್ಲಿ ಪ್ರೀತಿ, ಪ್ರೇಮ, ಸಂಸಾರ, ಜೀವನ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಯಾವ ಟೈಮಲ್ಲಿ ಯಾರು ಬೇಕಾದ್ರೂ ನಮ್ಮನ್ನು ಕೈ ಕೊಟ್ಟು ಹೋಗಬಹುದು. ಸೊ ಆ ಕಾರಣಕ್ಕೆ ರಿಲೇಟೆಡ್ ಟಾಪಿಕ್ ಇದೆ. ಸೊ ವಿಡಿಯೋನ ಕೊನೆ ತನಕ ನೋಡಿ ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋ ನೋಡಿದ ಮೇಲೆ ವಿಡಿಯೋಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಲೇಟ್ ಮಾಡೋದು ಬೇಡ, ಡೈರೆಕ್ಟ್ ಪಾಯಿಂಟಿಗೆ ಹೋಗ್ತೀನಿ. ಫಸ್ಟ್ ಪಾಯಿಂಟ್ ನೋಡ್ಕೊಂಬರೋಣ. ಬ್ರೇಕಪ್ ಮಾಡಿ ದೂರ ಆಗ್ಬೋದು. ಜೊತೆಗಿರೋರು ಯಾವುದೇ ರೂಪದಲ್ಲಿ ಬೇಕಾದ್ರೂ ದೂರ ಆಗ್ಬೋದು, ಬಟ್ ಬಿ ರೆಡಿ ಇರಬೇಕಾಗತ್ತೆ ನಾವು. ನೋಡಿ, ಬ್ರೇಕಪ್ ಮಾಡ್ಕೊಡಿ. ಉದಾಹರಣೆಗೆ ಹಸ್ಬೆಂಡ್ ಆ್ಯಂಡ್ ವೈಫ್ ಮಧ್ಯೆನೂ ಇರ್ಬೋದು, ಅಥವಾ ಲವರ್ಸೇ ಆಗಿರ್ಬೋದು, ಅಥವಾ ಫ್ರೆಂಡ್ಶಿಪ್ ಇರ್ಬೋದು. ಯಾವ ಟೈಮಲ್ಲಿ ಯಾರು ಹೆಂಗೆ ಕೈ ಕೊಡ್ತಾರೆ ಗೊತ್ತಾಗಲ್ಲ. ಕೆಲವರು ರಿಲೇಷನ್ಶಿಪ್ ವಿಚಾರದಲ್ಲಿ ತುಂಬ ಚೆನ್ನಾಗಿರ್ತಾರೆ, ಗೊತ್ತಿಲ್ಲ ನನಗೆ ಯಾವ ಕಾರಣಕ್ಕೆ ಕೆಲವರು ಕಾ ವಿತೌಟ್ ಕಾರಣ ಹೇಳಿದೇನು ಬ್ರೇಕಪ್ ಆಗಿದ್ದು ನೂರಿದೆ ಕತೆಗಳು, ರೈಟ್? ಆ ಟೈಮಲ್ಲಿ ನಾವು ಒಂಟಿ ಆಗಿಬಿಡ್ತೀವಿ ಲೈಫಲ್ಲಿ. ಒಂಟಿ ಆದಾಗ ತುಂಬ ನೋವು ಕಾಡುತ್ತೆ, ಲೈಫ್ ಮುಗಿದೋಯ್ತು, ಡಿಪ್ರೆಷನಿಗೆ ಹೋಗ್ತೀವಿ, ಇರುವಂಥ ಡ್ರೀಮ್ಸ್ ಹತ್ತೋಗುತ್ತೆ, ಬದುಕು ಇಲ್ಲಿಗೆ ಮುಗಿದೋಯ್ತು, ಏನೂ ಇಲ್ಲ ಅಂತ ಅನ್ಸೋಕೆ ಶುರುವಾಗುತ್ತೆ. ಸೊ ಬಿ ಕೇರ್ಫುಲ್ಲಿ ಆಗಿರಿ. ಲೈಫ್ ತುಂಬ ದೊಡ್ಡದು, ಎಲ್ಲದಕ್ಕಿಂತ ಮೀರಿದ್ದು ಒಂದು ಜೀವನ ಇದೆ, ರೈಟ್? ಅದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದರಿಂದ ನೀವು ರೆಡಿ ಇರಬೇಕಂತ ಹೇಳ್ತೀನಿ. ಸೊ ಈ ರೀಸನಿಂದನೂ ಕೂಡ ನಿಮ್ಮ ಲೈಫಿಂದ ಎಕ್ಸಿಟ್ ಆಗ್ಬೋದು, ಹುಷಾರಾಗಿರಿ. ಸೊ ನೆಕ್ಸ್ಟ್ ಬರೋಣ, ಸತ್ತು ಹೋಗ್ಬೋದು. ಈಗ ನೋಡಿ, ಇವತ್ತು ನಿಮ್ಮ ಜೊತೆಗೆ ಇದ್ದಂಥ ವ್ಯಕ್ತಿ ನಾಳೆಗೆ ಇರ್ಲಿಕ್ಕಿಲ್ಲ. ಈ ಉದಾಹರಣೆ ಗಂಡ ಹೆಂಡತಿ ಮಧ್ಯೆ ಅನ್ಕೊಳ್ಳೋಣ, ತುಂಬ ಅನ್ಯೋನ್ಯವಾಗಿ ಬದುಕ್ತಾ ಇರ್ತಾರೆ, ಹೆಂಡತಿ ಗಂಡನ ಮೇಲೆ ಡಿಪೆಂಡ್ ಆಗಿರ್ತಾಳೆ ಅಂತ ಅನ್ಕೊಳ್ಳೋಣ. ಸೊ ಸಡನ್ಲಿ ಗಂಡನಿಗೆ ಏನೋ ಒಂದು ಗೊತ್ತಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಸಾವು ಬಂದ್ಬಿಡ್ತು. ಸೊ ಹೆಂಡತಿ ಏನು ಮಾಡಬೇಕು? ಡಿಪೆಂಡೆನ್ಸಿ ಆಗಿರ್ತಾಳೆ, ಅವಳಿಗೇನು ಗೊತ್ತಿಲ್ಲ, ಕೆಲಸ ಗೊತ್ತಿಲ್ಲ, ಕಾರ್ಯ ಗೊತ್ತಿಲ್ಲ ಅಂತ ಹೇಳಿದ್ರೆ ಮಕ್ಕಳನ್ನ ಸಾಕೋದು ತುಂಬ ಕಷ್ಟ ಆಗತ್ತೆ. ಸೊ ಅದಕ್ಕೆ ಹೆಣ್ಮಕ್ಳು ಏನೋ ಒಂದು ಕೆಲಸ ಮಾಡಲಿಕ್ಕೆ ಅಥವಾ ಏನಾದರೂ ಗಂಡ ಇರುವಾಗಲೇ ಡಿಪೆಂಡ್ ಆಗದೇನೆ ಇಂಡಿಪೆಂಡೆಂಟಾಗಿ ಏನಾದ್ರು ಒಂದು ಕೆಲಸ ಮಾಡೋಕ್ಕೆ ಶುರು ಮಾಡಿ. Because ನಾನು ಒಳ್ಳೆ ರೀತಿಯಿಂದ ಹೇಳ್ತಾ ಇದ್ದೇನೆ, ಏನಕ್ಕೆ ಅಂದರೆ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಂಡಾವಾಗ ಗೊತ್ತಿಲ್ಲ ಲೈಫ್ ಯಾರ್ದು ಯಾವಾಗ ಎಂಡ್ ಹೆಂಗೆ ಯಾವ ಥರ ಹೆಂಡ್ ಎಂಡ್ ಆಗುತ್ತೆ ಅಂತೇಳಿ. ಇವತ್ತು ನನಗೆ ಪರ್ಟಿಕ್ಯುಲರ್ಲಿ ನಿನ್ನೆ ಒಬ್ಬರು ಕಾಲ್ ಮಾಡಿದ್ರು. ಕಾಲ್ ಮಾಡಿದವಾಗ ತುಂಬ ಅಳ್ತಾ ಇದ್ರು. ನಾಲ್ಕು ವರ್ಷದ ಪ್ರೀತಿ, ಲವ್ ಮಾಡಿ ಮದುವೆ ಆಗಿದ್ದು ನಾಲ್ಕೇ ತಿಂಗಳಲ್ಲಿ ಎಕ್ಸ್ಪೈರ್ ಆಗೋದ್ರು ಆಗಿ ಹೋದರು, ಏನು ಮಾಡಬೇಕು ಅಣ್ಣ ಅಂತ ತುಂಬ ಅಳ್ತಾ ಇದ್ರು. ಆವಾಗ ನಾನು ಯೋಚನೆ ಮಾಡಿದೆ, ಸೊ ಏನಕ್ಕೆ ಅಂತೇಳಿ ಗಂಡ ಇರುವಾಗಲೇ ಸ್ವಲ್ಪ ಕೆಲಸ ಕಲ್ತಿದ್ರೆ ಅಟ್ಲೀಸ್ಟ್ ಮಕ್ಕಳಿಗೋಸ್ಕರ ನಾವು ಲೈಫ್ನ ಸರ್ವೈವಲ್ ಮಾಡ್ಬೋದಲ್ಲ ಅಂತ ಅಷ್ಟೇ. ಅದಕ್ಕೇ ಯಾರು ಹೇಗೆ ಬೇಕಾದ್ರೂ ಕೈ ಕೊಡ್ಬೋದು, ಬಟ್ ಧೈರ್ಯವಾಗಿ ಇವಾಗಲೇ ಕೆಲಸ ಕಲಿತಾ ನಮ್ಮ ಬದುಕನ್ನು ಜೊತೆಗಿದ್ದಾರ thanks, good, super ಅಂತ ಹೇಳೋಣ. ಬಟ್ ಅವರು ನಮ್ಮಿಂದ ಎಕ್ಸಿಟ್ ಆಗ್ತಿದೆ, ಎಕ್ಸಿಟ್ ಆಗಿ ಹೋಗಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಲೈಫ್ ಬಗ್ಗೆ ಫೋಕಸ್ ಮಾಡೋಣ. ಇದು ತುಂಬ ಮುಖ್ಯ ಆಗತ್ತೆ. ಯಾಕಂದರೆ ಬದುಕು ಎಲ್ಲದಕ್ಕಿಂತ ದೊಡ್ಡದಿರುತ್ತೆ. ಬಿದ್ದಾಗ ಯಾರೂ ಕೂಡ ಹತ್ರ ಬರೋದಿಲ್ಲ ನಮ್ಮ ಹತ್ರ, ನಾವೇ ಅಲ್ಲಿ ಅಳ್ತಾ ಕೂತಿರ್ತೀವಿ, ಎಲ್ಲ ನೋಡಿಕೊಂಡು ನಗ್ತಿರ್ತಾರೆ. ಸೊ ಇದು ಒಂಥರ ಲೈಫು ಆಲ್ಮೋಸ್ಟು ಈ ಈ ಒಂದು ಲೈಫ್ ಕೆಟಗರಿ ಜನ ತುಂಬಾ ಇರುವಂಥದ್ದು, ರೈಟ್? ಅದಕ್ಕೆ ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಆಲ್ಮೋಸ್ಟ್ ಬಿ ಸ್ಟ್ರಾಂಗ್ ಆಗಿರ್ಬೇಕು ಆ್ಯಂಡ್ ಬಿಫೋರ್ ಪ್ರಿಪೇರ್ಡ್ ಆಗಿರಬೇಕು. ಏನಕ್ಕೆ ಅಂದರೆ this is ಕಲಿಯುಗ ಅಂತ ಹೇಳ್ತೀವಿ, ಯಾವುದೋ ಒಂದು ಕಾಲದಲ್ಲಿ ಇಲ್ಲ ನಾವೀಗ. ಇವತ್ತೇನು ಮತ್ಲಬ್ಗೆ ದುನಿಯಾ ಇದೆ, ತುಂಬ ಲೆಕ್ಕಾಚಾರ ಹಾಕುವಂಥ ಜನಗಳಿದ್ದಾರೆ. ಸೊ ಆ ಕಾರಣಕ್ಕೆ ಜೊತೆಗಿರುವಂಥ ವ್ಯಕ್ತಿ ಯಾವ ಟೈಮಲ್ಲಿ ನಮ್ಮನ್ನು ಬಿಟ್ಟು ಅಗಲಿ ದೂರ ಹೋಗ್ಬೋದು, ಬಟ್ ಲೈಫ್ನ ಲೀಡ್ ಮಾಡಲಿಕ್ಕೆ ಎಸ್ಪೆಷಲಿ ನಮ್ಮದು ಲೈಫು, ಅದಕ್ಕೋಸ್ಕರ ರೆಡಿ ಇರಬೇಕು. ನೆಕ್ಸ್ಟ್ ಪಾಯಿಂಟಿಗೆ ಬರೋಣ. ಸಪೋಸ್ ಜೊತೆಗೆ ಇರ್ತಾರೆ, ಜೊತೆಗಿದ್ದು ಇಲ್ದಂಗಿರುವಂಥ ಜನಗಳು ಸುಮಾರು ಜನ ಇರ್ತಾರೆ. ಈ ಉದಾಹರಣೆಗೆ ಗಂಡ ಜೊತೆಗಿದ್ದು ಕೆಲವರ ಲೈಫಲ್ಲಿ, ನಾ ಎಲ್ರಿಗೂ ಮಾತಾಡ್ತಿಲ್ಲ, ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ, ಕೆಲವರು ಆ ಥರನೂ ಫೀಲ್ ಮಾಡ್ಕೋತಾ ಇದ್ದಾರೆ, ಜೊತೆಗಿದ್ದು ಏನೂ ನಮ್ಗೆ ಸಪೋರ್ಟಿವ್ ಇಲ್ಲ, ತಾವಾಯಿತು ಅವರಾಯಿತು ಅವ್ರ ಕೆಲಸ ಆಯ್ತು ಹಿಂಗೆ ಇರ್ತದೆ, ಯಾವುದಕ್ಕೂ ಸಪೋರ್ಟಿವ್ ಇಲ್ಲ ಅಂಥವ್ರು ಇದ್ದಾರೆ. ಕೆಲವರು ಲವರ್ ಹಂಗಿದ್ದಾರೆ, ಕೆಲವರು ಫ್ರೆಂಡ್ಸ್ ಹಂಗಿದ್ದಾರೆ, ಜೊತೆಗಿದ್ದು ಇಲ್ದಂಗೆ. ಸೊ ಈ ಟೈಮಲ್ಲಿ ನಾವೇನು ಮಾಡ್ಬೇಕಾದ್ರೆ ಬದುಕನ್ನು ಕಟ್ಕೊಳ್ಳೋದ್ರ ಬಗ್ಗೆ, ನಮ್ಮ ಗುರಿಯ ಕಡೆಗೆ, ನಮ್ಮ ಜೀವನನ ರೂಪಿಸ್ಕೊಳ್ಳೋದ್ರ ಕಡೆಗೆ, ಮಕ್ಕಳಾಗಿದ್ರೆ ಮಕ್ಕಳ ಕಡೆ ಫೋಕಸ್. ಕೆಲವು ಹೆಣ್ಮಕ್ಳು ಹಂಗೆ ಇದ್ದಾರೆ, ಆ ಗಂಡನ ಬಿಟ್ಟು ಆ ಸಂಸಾರದ ಬಗ್ಗೆ ಯಾವುದು ತಲೆನೂ ಕೊಡಿಸ್, ಕೆಲವು ಹಂಗಿದೆ, ಎಲ್ಲ ಎರಡೂ ಥರ ಜನ ಇದ್ದಾರೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಬಟ್ ನಾವು ಬಿ ಕೇರ್ಫುಲ್ ಆಗಿ ಲೈಫ್ನ ಲೀಡ್ ಮಾಡಬೇಕಾಗತ್ತೆ. ಈ ನಾವು ರೆಡಿ ಇಲ್ಲ ಅಂತ ಹೇಳಿದ್ರೆ ಲೈಫಲ್ಲಿ ಯಾವ ಟೈಮಲ್ಲಿ ಯಾರು ನಮ್ಮನ್ನು ಬಿಟ್ಟು ಹೋಗ್ತಾರೆ, ಅದಾದಮೇಲೆ ನಾವು ಸಿಲ್ಲಿ ಕಾರಣಗಳನ್ನ ಕೊಟ್ಕೊಂಡು ಜೀವನನ ಹಾಳು ಮಾಡ್ಕೋಬೇಕಾಗತ್ತೆ. ಈ ಮೂರು ರೀಸನಿಂದ ನಮ್ಮಿಂದ ಜನ ಬಿಟ್ಟು ಹೋಗ್ಬೋದು. ಒಂದೇದು ಹೇಳ್ತಾ ಇದ್ದೀನಿ, ಬ್ರೇಕಪ್ ಮಾಡ್ಕೊಂಡು ಹೋಗ್ಬೋದು, ಸತ್ತು ಹೋಗ್ಬೋದು, ಜೊತೆಗಿದ್ದು ಇಲ್ದಂಗಾಗಿನೂ ಕೂಡ ನಮ್ಮನ್ನು ಒಬ್ಬಂಟಿ ಮಾಡಿ ಹೋಗ್ಬೋದು. ಬಟ್ ನಾವು ಮಾತ್ರ ಜೀವನನ ತುಂಬ ಚೆನ್ನಾಗಿ ರೂಪಿಸ್ಕೋಬೇಕು ಅಂತ ಹೇಳಿದ್ರೆ ಅದು ನಮ್ಮ ಕೈನಲ್ಲಿದೆ. ನಾವು ಯಾವ ಥರ ಪ್ರಯತ್ನ ಮಾಡ್ತಾ, ಯೋಚನೆ ಮಾಡ್ತಾ, ಧೈರ್ಯ ತಗೊಳ್ತಾ ಮುಂದೆ ಸಾಕ್ತೀವಿ, ಹಾಗೆ ನಮ್ಮ ಬದುಕು ಸ್ಲೋಲಿ ಸ್ಲೋಲಿ ಅಪ್ಡೇಟ್ ಆಗ್ತಾ ನಾವು ಸ್ವಲ್ಪ ತಕ್ಕ ಮಟ್ಟಿಗೆ ಚೆನ್ನಾಗಿರ್ತಾ ನಮ್ಮ ಲೈಫ್ನ ಕಳಿಬೋದು ವೀಕ್ಷಕರೇ. ಸೊ ಆ ಒಂದು ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಆ್ಯಂಡ್ ವಿಡಿಯೋನ ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ. Because ಏನಕ್ಕೆ ಅಂದರೆ ಎಲ್ಲೋ ಒಂದು ಒಳ್ಳೆ ಇನ್ಫಾರ್ಮೇಷನ್ ಇನ್ನೊಬ್ರಿಗೆ ಶೇರ್ ಮಾಡೋದ್ರಿಂದ ಅವ್ರ ಲೈಫಲ್ಲೂ ಕೂಡ ಅವ್ರು ಬದಲಾವಣೆ ಮಾಡ್ಕೊಳ್ತಾರೆ ಅಂತ ಹೇಳ್ತಾ ಮತ್ತೊಂದು ಒಂದು ಒಳ್ಳೆ ಟಾಪಿಕ್ ಒಂದಿಗೆ ನಾವು ಸಿಗ್ತಾ ಇದ್ದೀವಿ. Thank you so much, love you, bye.